ನಮಸ್ಕಾರ, ಕರ್ನಾಟಕದ ಕನ್ನಡದ ಕೋಟ್ಯಾಧಿಪತಿಗಳಿಗೆ ನನ್ನ ನಮಸ್ಕಾರಗಳು. ಸೊ ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ASRS Money Mantra Kannada YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಸೊ ಇವತ್ತಿನ ಸಂಚಿಕೆಯಲ್ಲಿ ಏನೇನಿರುತ್ತೆ, ಏನೇನು ವಿಶೇಷತೆ ಇರುತ್ತೆ ಅಂತ ನೋಡೋಣ. ನಮ್ಮ ಗುರುಜಿಗಳಾದ ಶ್ರೀ Anantha Sriram ಗುರುಜಿಗಳನ್ನ welcome ಮಾಡೋಣ. ಗುರುಜಿಗಳೇ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ.
ನಮಸ್ತೆ ಅಮ್ಮ.
ಓಕೆ ಗುರುಜಿಗಳೇ, ಪ್ರಶ್ನೆ ಏನಪ್ಪಾ ಅಂತಂದ್ರೆ ಇವತ್ತಿನ ಸಂಚಿಕೆಯಲ್ಲಿ Money MAntra, Money MAntra, Money MAntra ಅಂತಾನೆ ಹೇಳ್ತಾ ಇರ್ತೀವಿ. ಸೊ ಈ Money MAntra ಅನ್ನೋದು ಬರೀ ಮನೆಗೆ ಮಾತ್ರ ಸೂಕ್ತಾನ ಅಥವಾ ಬೇರೆ ಯಾವ್ದಕ್ಕಾದ್ರೂ ನಾವು ಯೂಸ್ ಮಾಡ್ಬೋದಾ?
Money MAntra ಅಂದರೆ, Money MAntra ಅಂತಂದರೆ ಮನಿ ಅಂತಲೇ ಅರ್ಥ ಬರುತ್ತೆ. ಅದಕ್ಕೆ ಎಲ್ಲ ಜನತೆಯನ್ನು ಕೇಳಿರ್ತಾರೆ. ಇದರಲ್ಲಿ ಏನಮ್ಮ ಅಂತಂದರೆ, ನಾವು ಮೊದಲನೆಯದಾಗಿ ಅವರು ನಮ್ಮ ಕ್ಲಾಸ್ಗೆ ಏನಾದರೂ ಎಂಟ್ರಿ ಆದರೆ ಅವ್ರಿಗೆ ಏನೆಲ್ಲ ಒಂದು ಸಿಗುತ್ತೆ ಅಂತಂದರೆ, ಅವರಿಗೆ ಡಿಸಿಪ್ಲಿನ್ ಅನ್ನೋದು ಕಲಿಸ್ತೀವಿ.
ಹ್ಮ್ ಹ್ಮ್
ಯಾವ ರೀತಿ ಡಿಸಿಪ್ಲಿನಲ್ಲಿ ಇರಬೇಕು, ಮತ್ತು ಸಮಾಜದ ಪರವಾಗಿ ಯಾವ ರೀತಿ ಅವರು ಗೌರವವನ್ನು ಕೊಡಬೇಕು, ತಂದೆ ತಾಯಿಗಳನ್ನು ಯಾವ ರೀತಿ ನೋಡ್ಕೊಬೇಕು, ಗುರು ಹಿರಿಯರಿಗೆ ಯಾವ ರೀತಿ ಭಕ್ತಿ ಭಾವವನ್ನು ಇಟ್ಕೊಬೇಕು ಅವ್ರ ಮೇಲೆ, ಮನೆಯಲ್ಲಿ ಸಂಸಾರವನ್ನು ಯಾವ ರೀತಿ ನಿಭಾಯಿಸಬೇಕು.
ಹ್ಮ್ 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 ಹ್ಮ್
ಈಗ ಒಂದು ಉದಾಹರಣೆ ಹೇಳಬೇಕು ಅಂದರೆ, ನಾವು ಮನೆಯಲ್ಲಿ ಸಂಸಾರ ಅಂತಂದು, ಈಗ ಕೆಲವು ಮನೆಗಳಲ್ಲಿ ನೋಡಿ, ಅವರಿಗೆ ಮನೆಯಲ್ಲಿ ಯಾವ ರೀತಿ ಇರಬೇಕು ಅನ್ನೋದೇ ಗೊತ್ತಾಗೋದಿಲ್ಲ ಅಲ್ವಾ?
ಹ್ಮ್
ಯಾವಾಗ ನೋಡಿದ್ರೂ ಗಟ್ಟಿಯಾಗಿ ಕಿರ್ಚ್ತಾ ಇರ್ತಾರೆ, ಅರ್ಚ್ತಾ ಇರ್ತಾರೆ, ಯಾವ ರೀತಿ ಮಾತಾಡಬೇಕು ಅನ್ನೋದೇ ಗೊತ್ತಾಗಲ್ಲ, ಆ ರೀತಿಯಾಗಿರ್ತದೆ.
ಹೌದು.
ನಮ್ಮ ಮನೆ ಮಾತ್ರ ಸಬ್ಜೆಕ್ಟಲ್ಲಿ ಏನು ಹೇಳ್ಕೊಡ್ತೀವಿ ಅಂತಂದರೆ, ನೀನು ಅವ್ರಿಗೆ ಮೊದಲು ಗೌರವವನ್ನು ಕೊಡು. ಮನೆಯಲ್ಲಿ ಇರೋಂಥವ್ರಿಗೆ ಗೌರವವನ್ನು ಕೊಡಬೇಕು, ಮಕ್ಕಳಿಗೆ, ಹೆಂಡತಿ ಮಕ್ಕಳಿಗೆ ಗೌರವವನ್ನು ಕೊಡಬೇಕು ಮೊದಲು. ಅವರ ಬಗ್ಗೆ ನೀನೇನು ಮಾಡಬೇಕಪ್ಪ ಅಂತಂದರೆ, ಪ್ರತಿಯೊಂದು ಅವಶ್ಯಕತೆಯನ್ನು ನೀನು ಪೂರೈಸಬೇಕು. ಅವ್ರಿಗೇನು ಬೇಕಾಗಿದೆ, ಈಗ ಒಂದು ಸ್ಕೂಲ್ಗೆ ಹೋಗ್ತಾ ಇದ್ದಾರೆ, ಅವ್ರಿಗೆ ಬುಕ್ಸ್ ಬೇಕು, ಪೆನ್ ಬೇಕು, ಫೀಸ್ ಬೇಕು, ಸಮಯಕ್ಕೆ ಸರಿಯಾಗಿ ಅವ್ರು ಕೇಳದೇ ಇರುವ ಮೊದಲೇ ನೀನು ಅದನ್ನೆಲ್ಲನೂ ಅವರಿಗೆ ರೆಡಿ ಮಾಡಬೇಕು.
ಹ್ಮ್
ಮತ್ತು ಮನೆಯಲ್ಲಿ ಶ್ರೀಮತಿ ಇರ್ತಾರೆ, ಅವ್ರಿಗೇನು ಬೇಕು ಅವ್ರು ಕೇಳಿ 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 ನಿನ್ನ 10 ಸರ್ತಿ ಕೇಳಿ ಅವ್ರು ತೊಗೊಳೋದಲ್ಲ, ಅರ್ಥ ಆಯ್ತಾ?
ಹ್ಮ್ ಹ್ಮ್
ಅವ್ರಿಗೆ ಬೇಕು ಅಂದ ತಕ್ಷಣವೇ ನೀನು ಅದನ್ನು ರೆಡಿ ಮಾಡಿಕೊಡುವಂಥದ್ದನ್ನು ನಮ್ಮ Money MAntra ಹೇಳ್ಕೊಡುತ್ತೆ. ಮನೆಯಲ್ಲಿ ಸಂತೋಷ ಅನ್ನೋದು ಯಾವ ರೀತಿ ಇರುತ್ತೆ, ಸಂತೋಷವಾಗಿ ಯಾವ ರೀತಿ ಇರಬೇಕು, ಮನೆಯಲ್ಲಿ ಮಕ್ಕಳನ್ನು ಯಾವ ರೀತಿ ನೀನು ಮಾತನಾಡಿಸ್ಬೇಕು, ನಿಮ್ಮ ಶ್ರೀಮತಿಯನ್ನು ಯಾವ ರೀತಿ ಮಾತನಾಡಿಸ್ಬೇಕು.
ಹ್ಮ್
ಈಗ ಶ್ರೀಮತಿಯನ್ನು ಯಾವ ರೀತಿ ಮಾತನಾಡಿಸ್ಬೇಕು ಅಂದ ತಕ್ಷಣ ಅಯ್ಯ ಮಾಮೂಲಿ ಮಾತನಾಡಿಸ್ತಾ ಇದ್ದೀವಲ್ಲ ಗುರುಗಳೇ ಅಂತ ಅನ್ಬೋದು. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ ನೋಡಿ, ಪ್ರತಿದಿನ ಬೆಳಿಗ್ಗೆ ಎದ್ದಾಗ್ಲಿಂದ ರಾತ್ರಿ ತನಕ ಮನೆಯಲ್ಲಿ ಒಂದು ಮಹಿಳೆ ತುಂಬ ಒಂದು ಶ್ರಮಜೀವಿ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಪ್ರತಿಯೊಂದು ಕೆಲಸವನ್ನು ನಿಭಾಯಿಸ್ತಾಳೆ ಅಲ್ವಾ?
ಹ್ಮ್
ತನ್ನ ಮಕ್ಕಳಿಗೆ ನೋಡಬೇಕು, ತನ್ನ ಪತಿಗೆ ಏನು ಬೇಕು ಅನ್ನೋದನ್ನೆಲ್ಲ ನೋಡಬೇಕು, ಅವರ ಸಮಯಕ್ಕೆ ತಿಂಡಿಯನ್ನು ರೆಡಿ ಮಾಡಬೇಕು, ಮತ್ತು ಅವರು ಸ್ಕೂಲಿಂದ ಬರುವಷ್ಟರಲ್ಲಿ ಅವರಿಗೆ ಏನು ಬೇಕು ಅನ್ನೋದನ್ನು ನೋಡಬೇಕಾಗುತ್ತೆ.
ಹೌದು.
ಈ ರೀತಿಯಾಗಿ ಅನೇಕ ಕೆಲಸಗಳು ತುಂಬ ಇರುತ್ತೆ.
ಹೌದು.
ನಾವೇನು ಮಾಡ್ತೀವಿ, ಮನೆಗೆ ಹೋದ ತಕ್ಷಣ ಈಗ ಟಿಫನ್ ಮಾಡ್ಕೊಂಬಂದು ಇಟ್ಟಿರ್ತಾರೆ, ನಾವೇನಂತೀವಿ, ಒಂದು ದಿವಸನೂ ನೀನು ತುಂಬ ಚೆನ್ನಾಗಿ ಮಾಡಿದ್ಯಾ, thank you ಅಂತ ನಾವು ಇದುವರೆಗೂ ಹೇಳ್ದಿಲ್ಲ. ಯಾವತ್ತಾದರೂ ಹೇಳ್ತೀವ ನಾವು?
ಸಾಧ್ಯನೇ ಇಲ್ಲ ಗುರುಜಿ, ಹೇಳೇ ಇಲ್ಲ.
ಏ ಅದೇನು ಮಹಾ, ನೀನು ಉಪ್ಪಿಟ್ಟು ಚೆನ್ನಾಗಿದೆಯಾ ಅಂತಂದರೆ ಅದೇನು ಮಹಾ, ಮಾಮೂಲಿ ಉಪ್ಪಿಟ್ಟು ಥರನೇ ಇದೆ ಅಂತೀವಿ. ಇದನ್ನು ಏನು ಹೇಳ್ಕೊಡುತ್ತೆ ನಮ್ಮ ಸಬ್ಜೆಕ್ಟಲ್ಲಿ ಅಂದರೆ, thank you ಹೇಳಬೇಕಲ್ಲಿ. ಏನು ಚೆನ್ನಾಗಿ ಮಾಡಿದ್ಯಾ ನೀನು, ತುಂಬ thank you ಅಂತಂದು ಒಂದು ಸರ್ತಿ ನಾವು ಥ್ಯಾಂಕ್ಸನ್ನು ಹೇಳಿದ್ರೆ ಅವ್ರಿಗೇನಾಗುತ್ತೆ, ನೆಕ್ಸ್ಟ್ ಮಾಡುವಂಥ ಒಂದು ತಿಂಡಿಗೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ನಾವು ನೋಡಿದ್ರ ನಮ್ಮ ಮನೆಯಲ್ಲಿ ಎಷ್ಟು ನನ್ನ ಹೊಗಳಿದ್ದಾರೆ, ನಾನು ನೆಕ್ಸ್ಟ್ ಇನ್ನೂ ಚೆನ್ನಾಗಿ ಮಾಡಬೇಕು.
ಓಕೆ, ಹಾಂ, ಓ ಹ್ಞೂ
ಆಕೆ ಮಾಡಿರುವಂಥ ಆ ಕಷ್ಟ ಬಿದ್ದು ಮಾಡಿರ್ತಾನೆ ನೋಡಿ, ಆ ಕಷ್ಟ ಎಲ್ಲ ಹೊಟ್ಟೋಗುತ್ತೆ ಅಲ್ಲಿ.
ಹಾಂ,
ನೆಕ್ಸ್ಟು ಇಷ್ಟದಿಂದ ಕೆಲಸ ಮಾಡುವಂತಾಗ್ಬಿಡುತ್ತೆ, ಪ್ರೀತಿಯಿಂದ ಕೆಲಸ ಮಾಡುವಂತಾಗ್ಬಿಡುತ್ತೆ.
ಹೌದು.
ಆ ರೀತಿಯಾಗಿ ಪ್ರತಿಯೊಂದನ್ನು ನಮ್ಮ Money MAntra ಸಬ್ಜೆಕ್ಟು ಹೇಳ್ಕೊಡುತ್ತೆ. ಈಗ ಸಮಾಜದ ಬಗ್ಗೆ ಗೌರವ ಕೊಡಬೇಕು ಅಂತ ಹೇಳಿದ್ದೀವಿ. ಸಮಾಜದ ಬಗ್ಗೆ ಗೌರವ ಕೊಡಬೇಕು ಅಂತಂದಾಗ ಈಗ ನಾವು ಹೋಗ್ತಾ ಇರ್ತೀವಿ, ಎಲ್ಲೋ ಹೋಗ್ತಾ ಇರ್ತೀವಿ, ನಮಗೆ ಯಾರೋ ಒಬ್ಬರು ಎದುರುಗಡೆ ಬರ್ತಾರೆ, ಅವರಿಗೆ ವಯಸ್ಸಾಗಿರುತ್ತೆ. ವಯಸ್ಸಾಗಿದ್ದಾಗ ಏನು ಮಾಡ್ತೀವಿ ನಾವು, ಮಾಮೂಲಿ ಜನ ಆದರೆ ಅಯ್ಯ ಅವನ ಪಾಡ್ಗೆ ಅವ್ನು ಹೋಗಲಿ ಬಿಡು ಅಂತ ಸುಮ್ಮನೆ ಆಗಿಬಿಟ್ಟಿರ್ತಾರೆ ಅಲ್ವಾ. ನಮ್ಮ Money MAntra ಸಬ್ಜೆಕ್ಟಲ್ಲಿ ಏನು ಹೇಳ್ಕೊಡುತ್ತೆ ಅಂತಂದರೆ, ಅವರಿಗೆ ನಿನ್ನ ಕೈಯಲ್ಲಾದಷ್ಟು ಸಹಾಯ ಮಾಡು, ನಿನ್ನ ಅವ್ರ ದಾರಿಯನ್ನು ದಾಟಿಸು.
ಹ್ಞೂ
ಈಗ ರಸ್ತೆಯಲ್ಲಿ ಬರ್ತಾ ಇರ್ತಾರೆ ವಯಸ್ಸಾಗಿರೋಂಥವರು, ಆಗ ಏನು ಮಾಡಬೇಕು, ಅವರನ್ನು ಆ ದಾರಿಯನ್ನು ದಾಟಿಸುವಂಥ ಕೆಲಸವನ್ನು ಮಾಡಬೇಕು.
ಹ್ಞೂ ಮಾಡಬೇಕು. ಹ್ಞೂ
ಅವರನ್ನು ಆ ರಸ್ತೆಯಲ್ಲಿ ಬರ್ತಾ ಇರ್ತಾರೆ, ಸ್ವಲ್ಪ ವಯಸ್ಸಾಗಿರೋರು ನೋಡಿ ರಸ್ತೆ ದಾಟಕ್ಕೆ ಆಗೋದಿಲ್ಲ, ನಿಂತ್ಕೊಂಡೇ ಇರ್ತಾರೆ ಅವರು ಅಲ್ವಾ.
ಹೌದು ಗುರೂಜಿ, ಹೌದು.
ಹಾಗೇನಾಗುತ್ತೆ ಅಂತಂದಾಗ ನಾವು ಹೋಗಿ ಏನು ಮಾಡಬೇಕಲ್ಲಿ ಅಂತಂದರೆ, ಮಾಮೂಲಿಯಾಗಿದ್ರೆ ನಮ್ಗೆ ಗೊತ್ತಿರೋದೆಲ್ಲ ಸುಮ್ಮನೆ ಹೋಗ್ಬಿಟ್ಟಿರ್ತೀವಿ. ಇಲ್ಲಿ ನಮ್ಮ Money MAntra ಸಬ್ಜೆಕ್ಟಲ್ಲಿ ಏನು ಹೇಳ್ಕೊಡುತ್ತೆ ಅಂತಂದರೆ, ಆ ರಸ್ತೆಯನ್ನು ದಾಟಿಸುವಂಥ ಕೆಲಸನ ನಿನಗೆ ವಹಿಸಿರುತ್ತೆ.
ಹ್ಞೂ
ಸಮಾಜದಲ್ಲಿ ನೀನೇನು ಕೆಲಸ ಮಾಡ್ತಾ ಇದೀಯಾ, ಅದೊಂದು ಪುಣ್ಯದ ಕೆಲಸವನ್ನು ಮಾಡ್ತಾ ಇದ್ದೀಯಾ. ಈ ರೀತಿಯಾದಂಥ ಕೆಲಸವನ್ನು ಮಾಡಿಸುತ್ತೆ. ಮತ್ತು ಚಿಕ್ಕ ಮಕ್ಕಳಿರ್ತಾರೆ, ಅವರು ಸ್ಕೂಲ್ಗೆ ಹೋಗಬೇಕು, ಅರ್ಜೆಂಟಾಗಿ ಹೋಗ್ತಾ ಇರ್ತಾರೆ, ಟ್ರಾಫಿಕಲ್ಲಿ ವಾಹನಗಳೆಲ್ಲ ಸಂಚಾರ ಮಾಡ್ತಾ ಇರುತ್ತೆ, ಆ ಮಕ್ಕಳು ಅಲ್ಲಿ ನಿಂತ್ಕೊಂಡೇ ಇರ್ತಾರೆ ಅಲ್ವಾ.
ಹ್ಞೂ
ಯಾಕೆ ಅಂತಂದರೆ ಆ ಕಡೆಗೆ ಹೋಗಬೇಕು ಅಂತಂದರೆ ಆ ವಾಹನಗಳ ಚಾಲನೆ ಜೋರಾಗಿರುತ್ತೆ, ಫಾಸ್ಟಾಗಿರುತ್ತೆ, ಹಂಗಾಗಿ ದಾಟಕ್ಕಾಗದೆ ನಿಂತ್ಕೊಂಡಿರುತ್ತೆ.
ಹ್ಞೂ ಹ್ಞೂ
ಅಲ್ಲಿ ಏನು ಮಾಡಬೇಕಮ್ಮ ಅಂದರೆ, ನಿನ್ನ ಕೈಲಾಗಿರೋ ಸಹಾಯ ಯಾವ ರೀತಿ ಅಂತಂದರೆ, ಆ ಮಕ್ಕಳನ್ನು ಆ ವಾಹನಗಳಿಂದ ಆ ಕಡೆ ಬಿಡೋದು, ರಸ್ತೆ ಕಡೆಗೆ ದಾಟಿಸ್ಬಿಟ್ರೆ ಅದು ನಿಮಗೆ ಪುಣ್ಯ ಸಿಗುತ್ತೆ.
ಹೌದು.
ಈ ಥರ ಕೆಲಸಗಳನ್ನೆಲ್ಲ ಪ್ರತಿಯೊಂದನ್ನು Money MAntra ಸಬ್ಜೆಕ್ಟ್ ಹೇಳ್ಕೊಡುತ್ತೆ. ಮತ್ತು ಎಲ್ಲಿ ದಾನ ಮಾಡಬೇಕು, ನೀನು ಎಲ್ಲಿ ದಾನ ಮಾಡಬೇಕು ಅನ್ನೋದನ್ನು Money MAntra ಸಬ್ಜೆಕ್ಟಲ್ಲಿ ಕ್ಲಿಯರಾಗಿ ಹೇಳ್ಕೊಡುತ್ತೆ. ಈಗ ನಮ್ಗೆ ಎಲ್ಲಿ ದಾನ ಮಾಡಬೇಕು ಅಂತ ಗೊತ್ತಿಲ್ಲ ಅಲ್ವಾ.
ಓಕೆ. ಹ್ಞೂ ಹ್ಞೂ
ದಾನ ಮಾಡಬೇಕು ಅಂತಂದರೆ ಯಾರೋ ಬಂದು ಕೇಳಿದ್ರು, ಏನೋ ಒಂದು ಇದು ಮಾಡ್ತಾ ಇದ್ದೀವಿ ಸರ್, ನಮ್ಮ ದೇವಸ್ಥಾನ ಕಟ್ತಾ ಇದ್ದೀವಿ ಸರ್ ಅಂದರೆ ದಾನ ಕೊಡ್ತೀವಿ ಅಲ್ವಾ.
ಕೊಟ್ಬಿಡ್ತೀವಿ. ಹಾಂ.
ಇನ್ನು ಯಾರೋ ಬಂದು ಕೇಳಿದ್ರು ಆ ದಾನ ಕೊಟ್ಬಿಡ್ತೀವಿ. ಅದಲ್ಲ ದಾನ ಅಂತಂದರೆ. ದಾನ ಅಂತಂದರೆ ಯಾವುದಕ್ಕೆ ನಾವು ದಾನ ಮಾಡಬೇಕು, ಆ ದಾನ ಮಾಡೋದ್ರಿಂದ ನಮಗೆ ಪ್ರಯೋಜನ ಏನಿದೆ, ಅನ್ನೋದನ್ನು Money MAntra ಸಬ್ಜೆಕ್ಟು ಪ್ರತಿಯೊಂದನ್ನು ಹೇಳ್ಕೊಡುತ್ತೆ.
ಹ್ಞೂ ಹೌದು.
ಮತ್ತೆ ಏನು ಮಾಡ್ತೀವಿ ಇಲ್ಲಿ, ಈಗ ಒಂದು ಕೆಲಸಕ್ಕೆ ಹೋಗ್ತೀವಿ ಅಂತ ಇಟ್ಕೊಳ್ಳಿ. ಕೆಲಸಕ್ಕೆ ಹೋದಾಗ ಏನಾಗುತ್ತೆ, ನಾವು ಕೆಲಸದಲ್ಲಿ ಈಗ ಬಾಸ್ ಇರ್ತಾರೆ, ಬಾಸ್ ಏನಂತಾನೋ,
ಹೌದು. ಅದು ತುಂಬ ಇದೆ.
ನಮ್ಮ ಮೇಲಿನ ಅಧಿಕಾರಿ ನಮ್ಮನ್ನು ಏನಂತಾರೋ ಅನ್ನೋದೆಲ್ಲ ಮೈಂಡಲ್ಲಿರುತ್ತೆ. ಮತ್ತು ಅವ್ರ ಬಗ್ಗೆ ನಾವು ಒಂದು ಕೆಟ್ಟ ಅಭಿಪ್ರಾಯ ಇರುತ್ತೆ. ಏನಂತಂದರೆ ಇವ್ರು ಸರಿಯಿಲ್ಲ, ಅವ್ರು ಸರಿಯಿಲ್ಲ, ಅವ್ರು ಸರಿಯಿಲ್ಲ, ಇದೇ ನಮ್ಮ ತಲೆಯಲ್ಲಿ ತುಂಬ್ಕೊಂಡ್ಬಿಟ್ಟಿರುತ್ತೆ. ಅದನ್ನೆಲ್ಲ ತೆಗೆದು ಎಲ್ಲರೂ ಒಳ್ಳೆಯವರೇ, ಇಂದಿನ ದಿನ ನನಗೆಲ್ಲರೂ ಸಹಕರಿಸಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು ಅಂತ ಹೇಳ್ತಾ ಇದ್ದೀವಿ.
ಹ್ಮ್.
ಇವತ್ತಿನ ದಿನ ಏನು ಮಾಡ್ತಾ ಇದ್ದೀವಿ, ಎಲ್ಲರೂ ಎಲ್ಲ ರೀತಿಯಲ್ಲೂ ನಮಗೆ ಸಹಕಾರ ಕೊಟ್ಟಿದ್ದಾರೆ, ಅದಕ್ಕೆ ನಾವು ವಿಶ್ವಕ್ಕೆ ಕೃತಜ್ಞತೆಗಳು ಅಂತ ಹೇಳ್ತಾ ಇದ್ದೀವಿ. ಇದು ಎಲ್ಲಿಂದ ಬಂತು? ಇದೆಲ್ಲ Money MAntra ಸಬ್ಜೆಕ್ಟಿಂದ ಬಂತು.
ಓಕೆ.
ನಮ್ಮ ಕ್ಲಾಸಲ್ಲಿ ಇದನ್ನೆಲ್ಲ ಹೇಳ್ಕೊಡ್ತೀವಿ. ಪ್ರತಿಯೊಂದನ್ನು Money MAntra ಕ್ಲಾಸಿಗೆ ಒಂದು ಸರ್ತಿ ಅಟೆಂಡ್ ಆಗಿಬಿಟ್ರೆ ಅವರು ಲೈಫ್ ಲಾಂಗು ಬದಲಾವಣೆ ಅಂತೂ ಹಾಗೇ ಆಗ್ತಾರೆ.
ಓಕೆ.
ಪ್ರತಿಯೊಂದರಲ್ಲೂ ಬದಲಾವಣೆ ಆಗ್ತಾರೆ. ಯಾವ ರೀತಿ ಅಂತಂದರೆ, ಈಗ ಧ್ಯಾನ ಮಾಡಬೇಕು ಅಂತ ಹೇಳ್ತೀವಿ. ಧ್ಯಾನವನ್ನು ಯಾವ ಸಮಯದಲ್ಲಿ ಮಾಡಬೇಕು, ಎಷ್ಟು ನಿಮಿಷ ಧ್ಯಾನವನ್ನು ಮಾಡಬೇಕು, ಯಾವ ಧ್ಯಾನವನ್ನು ಮಾಡಬೇಕು, ಆ ಧ್ಯಾನ ಮಾಡೋದ್ರಿಂದ ಪ್ರಯೋಜನ ಏನು, ಆ ಧ್ಯಾನವನ್ನು ನೀನು ಎಷ್ಟು ದಿನ ಮಾಡಿದ್ರೆ ನಿನಗೆ ಅದು ಪ್ರಯೋಜನ ಆಗುತ್ತೆ ಅನ್ನೋದನ್ನೆಲ್ಲ ಪ್ರತಿಯೊಂದು ಹೇಳ್ಕೊಡುತ್ತೆ Money MAntra ಸಬ್ಜೆಕ್ಟು.
ಹ್ಮ್. ಓ.
ಬೆಳಿಗ್ಗೆ ಎದ್ದಾಗಿನಿಂದ ಯಾವ ರೀತಿ ಎದ್ದೇಳಬೇಕು ಅಂತಲೇ ಗೊತ್ತಿಲ್ಲ ಕೆಲವರಿಗೆ.
ಹ್ಮ್.
ಬೆಳಿಗ್ಗೆ ನೋಡ್ರಿ, ಈ ಸೂರ್ಯ ಬಂದ್ಬಿಟ್ಟಿದ್ದಾನೆ ಇಷ್ಟೊತ್ತಿಗೆ, ಇನ್ನೂ ಸ್ವಲ್ಪ ಲೇಟಾಗಿ ಬಂದಿದ್ರೆ ನಿದ್ದೆ ಮಾಡಿಬಿಡ್ತಾ ಇದ್ದೆ ನಾನು ಆರಾಮಾಗಿ. ಈ ಸೂರ್ಯ ಇಷ್ಟೊತ್ತಿಗೆ ಬಂದಿದ್ದಾನೆ ನೋಡಪ್ಪ, ಹೇಳ್ಬೇಕೀಗ ನಾನು ಸ್ನಾನ ಮಾಡಬೇಕು, ಕೆಲ್ಸಕ್ಕೆ ಹೋಗ್ಬೇಕು, ಇದೇ ಇರುತ್ತೆ ಮನುಷ್ಯಗೆ. ಈ ರೀತಿ ಎದ್ದೇಳೋದಲ್ಲ. ನಮ್ಮ Money MAntra ಸಬ್ಜೆಕ್ಟಿಗೆ ಬಂದರೆ ನೀನು ಬೆಳಿಗ್ಗೆ ಯಾವ ರೀತಿ ಎದ್ದೇಳಬೇಕು ಅನ್ನೋದು ಸಮೇತ ಕಲಿಸ್ಕೊಡುತ್ತೆ.
ಓಕೆ ಗುರುಜಿ, ನೀವು ಹೇಳಿದ್ರಿ ಇವಾಗ ಒಂದು ಎಕ್ಸಾಂಪಲ್ ಕೊಟ್ರಿ ಆಫೀಸ್ನಲ್ಲಿ ಇವಾಗ ಯಾರೇ ಏನು ಮಾಡಿದ್ರು, ಅಂದರೆ ಈ ಮ್ಯಾನೇಜರ್ಗಳು ಯಾವ ರೀತಿ ನಡ್ಕೊಂಡ್ರು ಕೂಡ ನಾವು ಸಹಕರಿಸೋದಕ್ಕೆ ಧನ್ಯವಾದಗಳು, thank you news ಅಂತ ಹೇಳಬೇಕು ಅಂತ ನೀವು ಹೇಳಿದ್ರಿ. ಗುರುಜಿ, ಸಪೋಸ್ ಏನಾದರೂ ಜಗಳ ಏನಾದರೂ ಮಾಡಿಬಿಟ್ರೆ, ನಮ್ಗೆ ಯಾರಾದರೂ ಬೈದ್ಬಿಟ್ರೆ, ನಮ್ಮ ಕಲೀಗ್ಸ್ ಬೈದ್ಬಿಟ್ರೆ, ಆವಾಗ ನಾವು ಯಾವ ರೀತಿ ರಿಯಾಕ್ಟ್ ಮಾಡಬೇಕು?
ನೀವು Money MAntra ಸಬ್ಜೆಕ್ಟಿಗೆ ಬಂದಿಲ್ಲ ಅಂತಂದರೆ ನೀವು ಮಾಮೂಲಿ ರಿಯಾಕ್ಟ್ ಆಗಿಬಿಡ್ತೀರಿ ಅಲ್ವಾ? ಇಲ್ಲಿ Money MAntra ಸಬ್ಜೆಕ್ಟಿಗೆ ಬಂದ ಮೇಲೆ ನೀವು ಆ ರೀತಿ ರಿಯಾಕ್ಟ್ ಆಗಂಗಿಲ್ಲ. ಇಲ್ಲಿ ನಮ್ಮ Money MAntra ಸಬ್ಜೆಕ್ಟಲ್ಲಿ ನಾವೇನು ಹೇಳ್ಕೊಡ್ತೀವಿ ಅಂತಂದರೆ, ನೀವು ಯಾರೇ ನಿಮ್ಮನ್ನು ಬೈದ್ರೂ ಸಮೇತ ಅವರಿಗೆ ಥ್ಯಾಂಕ್ಸನ್ನು ಹೇಳಿ,
ಹ್ಮ್ ಹ್ಮ್.
ಮತ್ತೆ ಅವನು ಬೈಯೋದಿಲ್ಲ ಅಲ್ವಾ? ಬೈತಾನ?
ಇಲ್ಲ.
ನಾವು ಮನಸ್ಸಿನಲ್ಲಿ ನಾವು ಅಕಸ್ಮಾತ್ ಎದುರುಗಡೆ ಅವನಿಗೆ ನಾವು ಸಾರಿ ಕೇಳೋಕ್ಕಾಗೋದಿಲ್ಲ ಅಂತ ಇಟ್ಕೊಳ್ಳಿ, ನಮ್ಮನ್ನು ಬೈದಿರ್ತಾನೆ ಅವನು, ನಮಗೆ ಸಾರಿ ಕೇಳಬೇಕು, ಆದರೆ ನಾವು ಅವನಿಗೆ ಸಾರಿ ಕೇಳ್ತೀವಿ. ಇಲ್ಲಿ ನಮ್ಮ ಸಬ್ಜೆಕ್ಟಲ್ಲಿ ನೋಡಿ ಹೆಂಗಿದೆ ಅಂತ.
ಹ್ಮ್ ಹ್ಮ್.
ಅಲ್ಲಿ ನಾವು ಎದುರುಗಡೆ ಅವನಿಗೆ ಸಾರಿ ಕೇಳೋಕ್ಕಾಗಿಲ್ಲ ಅಂದ್ರೂ ಮನೆಗೆ ಬಂದು ಅವನಿಗೆ ಸಾರಿಯನ್ನು ಕೇಳಬೇಕು.
ಹ್ಮ್.
ಆ ರೀತಿಯಾಗಿ ಹೇಳ್ಕೊಡುತ್ತೆ ನಮ್ಮ Money MAntra ಸಬ್ಜೆಕ್ಟು.
ಓಕೆ.
ಈಗ Money MAntra ಸಬ್ಜೆಕ್ಟಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಇದೆ. ಏನಮ್ಮ ಅಂತಂದರೆ, ಈಗ ಮನುಷ್ಯ ಬೆಳಿಗ್ಗೆ ಎದ್ದು ಯಾವ ರೀತಿ ಎದ್ದೇಳಬೇಕು ಅಂತ ಹೇಳಿದ್ದೀವಿ, ಮತ್ತು ಯಾವ ರೀತಿ ತನ್ನ ನಡವಳಿಕೆಯನ್ನು ಬದಲಾಯಿಸ್ಕೊಬೇಕು ಅನ್ನೋದು ಗೊತ್ತಿರೋದಿಲ್ಲ, ತುಂಬ ಜನಕ್ಕೆ ಗೊತ್ತಿರೋದಿಲ್ಲ ನೋಡಿ. ಅವ್ರಿಗೆ ಸ್ವಲ್ಪ ಜನಕ್ಕೆ ದುಡ್ಡು ಇರುತ್ತೆ, ಆದ್ರೇನು ಹಳೆಯ ಬಟ್ಟೆ ಹಾಕ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ದುಡ್ಡಿರುತ್ತೆ, ಸೈಕಲಲ್ಲಿ ಓಡಾಡ್ತಾ ಇರ್ತಾರೆ. ದುಡ್ಡಿರುತ್ತೆ, TVS ಓಡಾಡ್ತಾ ಇರ್ತಾರೆ. ದುಡ್ಡಿರುತ್ತೆ, ನಡ್ಕೊಂಡು ಓಡಾಡ್ತಾ ಇರ್ತಾರೆ.
ಓಕೆ.
ಆದರೆ ನಮ್ಮ Money MAntra ಸಬ್ಜೆಕ್ಟಲ್ಲಿ ಏನು ಹೇಳ್ಕೊಡುತ್ತೆ ಅಂದರೆ, ನಿನಗೆ ದುಡ್ಡು ಇದೆ, ಇಲ್ಲ ದುಡ್ಡು ಇಲ್ಲ ಅಂದ್ರೂ ನಿನಗೆ ದುಡ್ಡು ಬರುತ್ತೆ, ನಿನ್ನ ನಡವಳಿಕೆಯನ್ನು ಮೊದಲು ಚೇಂಜ್ ಮಾಡು, ಬದಲಾಯಿಸ್ಕೋ ಅನ್ನೋದನ್ನು ಕಲಿಸ್ಕೊಡುತ್ತೆ.
ಓಕೆ.
ಈಗ 40 ವರ್ಷ ಆಯಿತು, 50 ವರ್ಷ ಆಯಿತು, ಇದುವರೆಗೂ ಒಂದು 20 ಲಕ್ಷ 50 ಲಕ್ಷ ಯಾರಾದರೂ ಕೈಯಲ್ಲಿ ಹಿಡ್ಕೊಂಡು ಒಂದು ಫೋಟೋ ಹಾಕಿರೋದು ನೋಡಿದ್ದೀರಾ ನೀವು ಅಲ್ವಾ?
ಹ್ಮ್ ಹ್ಮ್ ಇಲ್ಲ ಗುರುಜಿ.
ಯಾಕೆ ಆ ಥರ ಆಗ್ತಾ ಇಲ್ಲ ಅಂತಂದರೆ, 40 ವರ್ಷ 50 ವರ್ಷ ಆಗಿದೆ, ಇನ್ಯಾವಾಗ ಆಗ್ತೀರಾ ನೀವು? ನೀವು ನಿರ್ಧಾರ ತೊಗೊಬೇಕು. ಏನಂತ ನಿರ್ಧಾರ ತೊಗೊಬೇಕು? ನಾನು ಈ 2025ನೇ ಇಸ್ವಿನಲ್ಲಿ ಒಂದು 50 ಲಕ್ಷವನ್ನು ನನ್ನ ಕೈಯಲ್ಲಿ ಇಟ್ಕೊಂಡು ನಾನು ಫೋಟೋ ಹಿಡಿತೀನಿ, ನಾನು ಫೋಟೋ ತೆಗೆಸ್ಬೇಕು.
ಹಾಂ ಹಾಂ
ಏನಂತ ತೆಗಿಬೇಕು? 50 ಲಕ್ಷ ನಮ್ಮ ಕೈಯಲ್ಲಿ ಕ್ಯಾಶ್ ಇರಬೇಕು, ಆ ರೀತಿಯಾದ ಒಂದು ಫೋಟೋವನ್ನು ನಾನು ಹಾಕಬೇಕು ಅನ್ನೋದು ನಮ್ಮ ಮೈಂಡಲ್ಲಿ ಬರಬೇಕು. ಈಗ 2024 ಕಳೆದಿದೆ, 2025 ಬಂದಿದೆ. ಈ 2025ರಲ್ಲಿ ಒಂದು ವಿಶೇಷತೆ ಇದೆ.
ಏನು ಗುರೂಜಿ?
2025ರಲ್ಲಿ ವಿಶೇಷ ಏನು ಅಂತಂದರೆ, 2 + 0 ಎಷ್ಟು?
2,
ಪ್ಲಸ್ 2 ಎಷ್ಟು?
4,
ಪ್ಲಸ್ 5 ಎಷ್ಟು?
9.
9 ನಂಬರ್ ಇದೆ ನೋಡಿ.
ಹೌದು ಗುರೂಜಿ.
ಇದು ಲಕ್ಕಿಯೆಸ್ಟ್ ನಂಬರ್,
ಓ,
ಸೂಪರ್ ನಂಬರ್, ಇದು ಲಕ್ಕಿಯೆಸ್ಟ್ ನಂಬರು. ಯಾಕೆ ಈ ರೀತಿ ಹೇಳ್ತಾ ಇದ್ದೀವಿ ಅಂದರೆ, ಈಗ ಗ್ರಹಗಳೆಷ್ಟಿದೆ ನಮ್ಮದು?
9
ಈಗ ಒಂದು ತಾಯಿ ಮಗುವನ್ನು ಹೊಟ್ಟೆನಲ್ಲಿ ಎಷ್ಟು ತಿಂಗಳು ಇಟ್ಕೊಂಡಿರ್ತಾಳೆ?
9
ನವರತ್ನಗಳೆಷ್ಟು?
9.
ಈ ರೀತಿಯಾಗಿ ನಾವು ಒಂದೊಂದು ಒಂದೊಂದು ಒಂದೊಂದನ್ನು ತೆಗೆದುಕೊಂಡು ಹೋದಾಗ ಪ್ರತಿಯೊಂದರಲ್ಲೂ ನಾವು 9 ಕಾಣ್ತೀವಿ.
ಹ್ಮ್ ಹ್ಮ್
ಆ 9 ಅನ್ನೋದು ತುಂಬ ಪವರ್ಫುಲ್ ಆದಂತಹ ಒಂದು ನಂಬರು. ಆ ನಂಬರ್ ಈ ವರ್ಷದಲ್ಲಿ ಬಂದಿದೆ.
ಓಕೆ.
ಅದರಿಂದ ಈ ವರ್ಷದಲ್ಲಿ ನೀವೇನಕ್ಕೆ ಕೈ ಹಾಕಿ ಅದು ಕೆಲಸ ಸಕ್ಸಸ್ ಆಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಈ ವರ್ಷ ನೀವು ಒಂದು ನಿರ್ಧಾರವನ್ನು ತಗೊಬೇಕು. ನಾನು ಶ್ರೀಮಂತನಾಗ್ತೀನಿ, ನಾನು ಶ್ರೀಮಂತನಾಗಬೇಕು, ನಾನು ಈ 2025ನೇ ಇಸ್ವಿನಲ್ಲಿ ಏನಾಗಬೇಕು?
ಶ್ರೀಮಂತನಾಗಬೇಕು.
ಈಗಲೇ ಕಮೆಂಟ್ ಮಾಡಿ ನೀವು ಏನಂತಂತಂದರೆ, ನಾನು ಈ 2025ನೇ ಇಸ್ವಿನಲ್ಲಿ ಕೋಟ್ಯಾಧಿಪತಿ ಅಂತ ನೀವು ಕಾಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿದ್ರೆ ಈ ವರ್ಷ ಅಂತೂ ನೀವು 100% ಕೋಟ್ಯಾಧಿಪತಿನೇ. ಇಲ್ಲಿ ತಂದೆ ತಾಯಿಗಳ ಬಗ್ಗೆ ನಾವು ಗೌರವವನ್ನು ಕೊಡಬೇಕು, ಅವ್ರಿಗೆ ಪ್ರೀತಿಯನ್ನು ತೋರಿಸ್ಬೇಕು ಅಂತ ಹೇಳಿದ್ದೀವಿ. ಈಗ ಕೆಲವರು ನೋಡಿ, ತಂದೆ ತಾಯಿಗಳು ಸ್ವಲ್ಪ ವಯಸ್ಸಾದ ತಕ್ಷಣವೇ ಅನಾಥಾಶ್ರಮಕ್ಕೆ ಹಾಕ್ತಾರೆ, ಅನಾಥಾಶ್ರಮದಲ್ಲೇ ಬಿಟ್ಬಿಡ್ತಾರೆ ಅವ್ರನ್ನ.
ತಂದೆ ತಾಯಿಗಳಿಗೆ ಸ್ವಲ್ಪ ಏನಾದರೂ ಅನಾರೋಗ್ಯ ಬಂದ ತಕ್ಷಣವೇ ಅವ್ರ ಕಡೆ ನೋಡೋದಿಲ್ಲ, ಅವ್ರಿಗೆ ತಿಂಡಿ ಯಾವ ರೀತಿ ಕೊಡಬೇಕು ಏನು ಅನ್ನೋದ್ರ ಬಗ್ಗೆನೇ ನೋಡೋದಿಲ್ಲ. ನಮ್ಮ Money MAntra ಸಬ್ಜೆಕ್ಟಲ್ಲಿ ಏನು ಹೇಳ್ಕೊಡುತ್ತಮ್ಮ ಅಂತಂದರೆ, ಅವರಿಗೆ ಅವರು ನಿನ್ನನ್ನು ಚಿಕ್ಕ ವಯಸ್ಸಿನಿಂದ ಈ ರೀತಿ ಇಷ್ಟು ದೊಡ್ಡ ವಯಸ್ಸಿನ ತನಕ ಬೆಳೆಸಿ ಸಾಕಿದ್ದಾರೆ. ಯಾವ ರೀತಿ ಸಾಕಿದ್ದಾರೆ ಗೊತ್ತಾ? ಪ್ರತಿ ದಿನ ಪ್ರತಿ ಕ್ಷಣ ನಿನ್ನನ್ನು ಏನಂತ ಕೇಳಿದ್ದಾರೆ, ನೀನು ಏನು ತಿಂತೀಯ ಮಗು, ನಿನಗೇನು ಬೇಕು ಬೇಕು ಮಗು, ಹಾಂ ನಿನಗೇನು ಬೇಕು ಕೇಳು, ನಾನು ತಂದು ಕೊಡ್ತೀನಿ ಅನ್ನೋ ರೀತಿನಲ್ಲಿ ನಿನ್ನ ಬೆಳೆಸಿದ್ದಾರೆ.
ಹ್ಮ್ ಹ್ಮ್ ಹೌದು ಗುರುಜಿ. ಹ್ಮ್
ನಿಮ್ಮ ತಂದೆ ತಾಯಿಗಳಿಗೆ ನೀನೇನು ಮಾಡ್ತಾ ಇದೀಯಾ? ಯಾವತ್ತಾದರೂ ಒಂದು ದಿವಸ ಕೇಳಿದ್ಯಾ, ಅಮ್ಮ ನಿನಗೇನು ಪ್ರೀತಿ ಇದೆ ಕೇಳು, ನೀನು ಏನು ತಿನ್ಬೇಕು ಅನ್ನಿಸ್ತಾ ಇದೆ, ನಿನಗೇನು ಇಷ್ಟ ಆಗ್ತಾ ಇದೆ ಅದನ್ನು ತಂದ್ಕೊಡ್ತೀನಿ.
ಹ್ಮ್
ಅಪ್ಪ ನಿನಗೇನು ಬೇಕು ಕೇಳು, ನಾನು ತಂದ್ಕೊಡ್ತೀನಿ, ನೀನು ಏನು ತಿನ್ನಬೇಕು ಅಂತ ನಾವು ಯಾವತ್ತಾದರೂ ಕೇಳಿದ್ವು? ಇದನ್ನು ಕಲಿಸ್ಕೊಡುತ್ತೆ ನಮ್ಮ Money MAntra ಸಬ್ಜೆಕ್ಟು.
ಓಕೆ.
ಇದರಲ್ಲಿ ನಾವು Money MAntra ಅಂದ ತಕ್ಷಣ ದುಡ್ಡು ದುಡ್ಡು ಅಂತ ಇದ್ದೀವಿ. ಯಾಕೆ ಗೊತ್ತಾ ದುಡ್ಡು ಅಂತ ಇದ್ದೀವಿ ಅಂದರೆ, ಈ ದುಡ್ಡು ಒಂದಿದ್ರೆ ಎಲ್ಲ ಸಮಸ್ಯೆಗಳು ತೀರೋಗುತ್ತೆ. ಈ ಏನು ಹೇಳ್ತಾ ಇದ್ದೀವಿ, ಈ ಸಮಸ್ಯೆಗಳೇನಿದೆ ಅಂತ ಹೇಳ್ತಾ ಇದ್ದೀವಿ ನಾವು. ಈಗ ಸಂಬಂಧ ಯಾವ ರೀತಿ ಇಟ್ಟಿದ್ದೀವಿ ಸಮಾಜದ ಬಗ್ಗೆ, ತಂದೆ ತಾಯಿಗಳ ಬಗ್ಗೆ, ಮಕ್ಕಳ ಬಗ್ಗೆ, ಹೆಂಡತಿ ಬಗ್ಗೆ, ಎಲ್ಲರ ಬಗ್ಗೆ ನಾವು ಇದೆಲ್ಲ ನಡಿಬೇಕು ಅಂತಂದರೆ ಏನಿರಬೇಕು?
ದುಡ್ಡು.
ದುಡ್ಡಿರಬೇಕು. ಅದೇ ಮುಖ್ಯ. ಧನ ಮೂಲಂ ಇದಂ ಜಗತ್.
ಇದಂ ಜಗತ್.
ಅದಕ್ಕೋಸ್ಕರವಾಗಿ ಈ ದುಡ್ಡಿನಿಂದಲೇ ಈ ಪ್ರಪಂಚ ಎಲ್ಲ ನಡೀತಾ ಇರಬೇಕಾಗಿದ್ರೆ ನಮಗೆ ಮೇಯ್ನ್ ಬೇಕಾಗಿರುವಂಥದ್ದು ಯಾವುದು?
ದುಡ್ಡು,
ಹಣ ಅನ್ನೋದು ತುಂಬ ಮುಖ್ಯ.
ಹಣ.
ಹಣದ ಕಡೆ ಗಮನ ಫುಲ್ ಇರಲಿ, ಅರ್ಥ ಆಯ್ತಾ? ಅದು ಇದ್ದು ಇನ್ನು ಪ್ರತಿಯೊಂದನ್ನು ಅಷ್ಟಕ್ಕೆ ಅದೇ ಫಾಲೋ ಮಾಡ್ತಾ ಇರುತ್ತೆ. ಅದಕ್ಕೋಸ್ಕರವಾಗಿ ದುಡ್ಡನ್ನು ಸಂಪಾದನೆ ಮಾಡೋದಕ್ಕೆ ನೀವು ಈ 2025ನೇ ಇಸ್ವಿನಲ್ಲಿ ನಿರ್ಧಾರ ತಗೊಳ್ಳಿ. ನಾನು ಈ ವರ್ಷದ ಕೊನೆಯ ಒಳಗಡೆ ನಾನು 1 ಕೋಟಿ ರೂಪಾಯಿಯನ್ನು ಸಂಪಾದನೆ ಮಾಡ್ತೀನಿ ಅಂತ.
ಸೂಪರ್ ಗುರುಜಿ. ಸೊ ಹಾಗಾದ್ರೆ ನಮ್ಮ ಜನ 1 ಕೋಟಿಯ ಕಡೆ ಗುರಿ ಇಡ್ತಾರೆ ಅಂತ ಹೇಳಿ ಭಾವಿಸ್ತಾ, ಪ್ರಿಯ ವೀಕ್ಷಕರೇ, ನೀವು ನೋಡಿದ್ರಲ್ಲ ಈ ಒಂದು ಸಂಚಿಕೆ ಎಷ್ಟೊಂದು ಅದ್ಭುತವಾಗಿ ಮೂಡ್ಬಂತು. 2025 ಹೇಗಿದೆ, ಯಾವ ರೀತಿ ಇದೆ ಅಂತ ಹೇಳಿ ನೀವು ನೋಡಿದ್ರಿ. ಇದೇ ರೀತಿ ನೋಡ್ತಾ ಇರಿ ASRS Money Mantra Kannada YouTube channel. So ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.
ನಮಸ್ತೆ. ಸರ್ವೇ ಜನ ಸುಖಿನೋ ಭವಂತು.